ಇದೆ. This movie ಅಂದ್ರೆ ಈ ಒಂದು ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಒಂಥರ ಲೈಫ್ ಟೈಮ್ ಮೆಮೊರಿ ತರ. ಅಂದ್ರೆ ಇವತ್ ಕೊನೆ ಸೀಕ್ವೆನ್ಸ್ ಕೂಡ ಇದೇನೋ ಆ, ಅನ್ಸ್ಬೋದು, ಏನೋ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಈ ಸೀನ್ ಇಟ್ಬಿಟ್ಟು ಏನೋ ಮಾಡಿದ್ದಾರೆ ಅಂತ ಅನ್ಸ್ಬೋದು, ಬಟ್ ಹಂಗಿಲ್ಲ. ಆ ಅದೊಂದ್ ಸೀನ್ ಮಾತ್ರ ಬ್ಯಾಲೆನ್ಸ್ ಇತ್ತು. ನಾನು ವಿದಾಯ ಹೇಳ್ಬಿಟ್ಟು ನಾನು ಫಾರಿನ್ ಹೋಗುವಂಥದ್ದು. ಆ, ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಹೇಳೋದು.
ಮಾರಲ್ ಅಂತ ಹೇಳ್ತಾರೆ. ಮಾರಲ್ ಮಾಡಬೇಡಿ, divorce ಆದ್ಮೇಲೆ ಒಬ್ರು ಮುಖ ನೋಡ್ಕೊಳ್ಳಲ್ಲ. ಅಲ್ಲಿ ಎರಡು ಗೊತ್ತಿರತ್ತೆ ಸೋಷಿಯಲ್ ಮೀಡಿಯಾ. ಸೊ ಅವತ್ತು ಏನು ಗೊತ್ತಾಗಿರಲ್ಲ ನಿಮ್ಗೆ. ಇವತ್ತು ನೋಡಿದಾಗ ಸಿಚುವೇಶನ್ ಕಂಪ್ಲೀಟ್ಲಿ ಚೇಂಜ್ ಇದೆ. ಅಂದ್ರೆ ಇದ್ರಲ್ಲಿ ಎಲ್ಲೂ ಕೂಡ ನಾಟಕ ಕಾಣಿಸ್ತಿಲ್ಲ ನಿಮಗೆ. ತುಂಬಾ ಅಂದ್ರೆ ಒರಿಜಿನಲ್ ಆಗಿ ಆಕ್ಟ್ ಮಾಡ್ತಿದ್ದಾರೆ ಅಂತ. ಮೇ ಬಿ ಆ ಮಿಸ್ಸಿಂಗ್ ಅವತ್ತು ಗೊತ್ತಾಗದೆ ಇರೋದು ಇವತ್ತು ಗೊತ್ತಾಗ್ತಿದೆ.
ಇಲ್ಲ, ಅದು ಹಸು ಆ ಸಿ, ಆ ಡಿಸಿಷನ್ ಮಾಡೋದಿದೆಯಲ್ವಾ, ಅದು ಸುಮ್ನೆ ಏನೋ ಹೋಗು ಒಂದು ಅಂಗಡಿಲಿ ಬಟ್ಟೆ ತಗೊಂಡಂಗಲ್ಲ. ಸೊ ನಮ್ ಲೈಫ್ ನ ನಾವು ತುಂಬಾ ಕುತ್ಕೊಂಡು ಅನಲೈಸ್ ಮಾಡಿ, ಸಾಕಷ್ಟು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಡೀಪ್ ಆಗಿ ಮಾತಾಡಿ, ಆ, ನಾವು ಸಪರೇಟ್ ಆದ್ರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬಾ ತುಂಬಾ ಡಿಸ್ಕಸ್ ಮಾಡಿದ್ವಿ. ಡಿಸ್ಕಸ್ ಮಾಡಿ ಒಂದ್ ಡಿಸಿಷನ್ ಬಂದಿದ್ವಿ. It was not like ಏ ನಂಗ್ ಬೇಡ ನಂಗ್ ಬೇಡ ಅಂತ ಅಂದ್ಬಿಟ್ಟು ಮಾಡಿರುವಂತದಲ್ಲ, ತುಂಬಾ ಯೋಚನೆ ಮಾಡಿ ಮಾಡಿರುವಂತದ್ದು ಒಂದು. Because ಅವ್ರಿಗೂ ಆ, ಒಂದು ಲೈಫ್ ಅಲ್ಲಿ ಏನೋ ಸಾಧನೆ ಮಾಡ್ಬೇಕು ಅನ್ನೋದು ಅವ್ರ ಲೈಫ್ ಅಲ್ಲೂ ಇದೆ, ನನ್ಗೂ ಏನೋ ಸಾಧನೆ ಮಾಡ್ಬೇಕು ಅನ್ನೋದು ಲೈಫ್ ಅಲ್ಲಿ ಇದೆ. ಸೊ ಎಲ್ಲೋ ಒಂದ್ ಕಡೆ ಆ, ಒಟ್ಟಿಗೆ ಇದ್ದಾಗ ಅದಕ್ಕೆ ಅಡಚಣೆಗಳಾಗ್ತಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾತ್ರ ನಾವು ಸಪರೇಟ್ ಆಗಿದ್ದು. ಸೊ ಅವರು ಜೀವನದಲ್ಲಿ ಮುಂದೆ ಬಂದ್ರೆ ನನ್ಗೂ ನಾ- ನಾನೇ ಫಸ್ಟ್ ಜಾಸ್ತಿ ಖುಷಿ ಪಡೋದು ನಾನೇ. ಸೊ ಹಾಗಾಗಿ ಆ, ನಾವು ತಗೊಂಡಿರೋ ಡಿಸಿಷನ್ ಕರೆಕ್ಟ್.
ನಿವೇದಿತಾ.